Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವಳನ್ನ ನೀನು ದಾರಿಗೆ ತಗೊಂಡು ಬರ್ತೀಯೋ ಇಲ್ವೋ ಗೊತ್ತಿಲ್ಲ ಕುಮುದ, ಆದರೆ ಅವಳಿಗೆ ನನ್ನ ಮೇಲಿದ್ದ ಕೋಪನ ಹೆಚ್ಚು ಮಾಡದೆ ನೋಡು ಎಂದ ಸಿದ್ಧಾರ್ಥ್ ಕಾಫಿಯ ಹಣ ಕೊಟ್ಟು ಹೊರಬಂದಾಗ. ಆ ದಿನ ತನ್ನ ಮತ್ತು ಜಾಹ್ನವಿಯ ಮಧ್ಯೆ ನಡೆದ ಎಲ್ಲ ವಾದವನ್ನು ಸಿದ್ಧಾರ್ಥನಿಗೆ ಒಪ್ಪಿಸಿದ್ದಳು ಕುಮುದ ಕಾಫಿ ಕುಡಿಯುತ್ತಲೇ. ಅದು ಸತ್ಯನೇ, ಈಗ ಅವಳಿಗೆ ನಿನ್ನ ಮೇಲೆ ಕೋಪ ಇರಬಹುದು, ಆದರೆ ಖಂಡಿತ ಒಂದಲ್ಲ ಒಂದಿನ ಆ ಕೋಪನೂ ಕಡಿಮೆ ಮಾಡ್ತೀನಿ ನಾನು, ನೋಡ್ತಿರು ಎಂದಳು ಚಂದದಿಂದ. ಯಾವುದು ನಾವು ಅಂದ್ಕೊಂಡಿರೋ ಹಾಗೆ ಆಗ್ತಿಲ್ಲ, ಏನಾಗುತ್ತೋ ಆಗಲಿ, ಎಲ್ಲದಕ್ಕೂ ನಾನು ತಯಾರಾಗಿರ್ತೀನಿ, ಬಾ ಈಗ ಬಸ್ ಹತ್ತಿಸ್ತೀನಿ ಎಂದ ಸಿದ್ಧಾರ್ಥ್ ಅವಳ ಕೈ ಹಿಡಿದು ನಡೆದ. ಸ್ಟಾಪಿನಲ್ಲಿ ನಿಂತು 10 ನಿಮಿಷಕ್ಕೆ ಬಸ್ ಬಂದಿತ್ತು. ಅವಳನ್ನು ಬಸ್ಸಿಗೆ ಕಳುಹಿಸಿ ಸಿದ್ಧಾರ್ಥ್ ತನ್ನ ಮನೆಯತ್ತ ನಡೆದ. ಇತ್ತ ಕುಮುದ ಬಸ್ ಇಳಿದು ಮನೆಯ ದಾರಿ ಹಿಡಿದಾಗ ಎದುರಾದರು ಅವಳ ತಾಯಿ ವನಜ. ಅಮ್ಮ, ಇದೇನಿದು ಇಲ್ಲಿ ನಿಂತ್ಕೊಂಡಿದೀಯಾ ಯಾಕೆ? ಕೇಳಿದಳು ಆಶ್ಚರ್ಯವಾಗಿ. ನಿನಗೋಸ್ಕರನೇ ಕಾಯ್ತಿದ್ದೆ ಕುಮುದ, ನಿನ್ನ ಜೊತೆ ಮಾತಾಡೋದಿತ್ತು. ಮನೆಯಲ್ಲಿ ನಿಮ್ಮ ಅಪ್ಪ ಇದ್ದಾರೆ, ಇವತ್ತು ಬೇಗ ಬಂದಿದ್ದಾರೆ, ಮಾತಾಡೋಕ್ಕೆ ಆಗೋದಿಲ್ಲ ಅಂತ ಇಲ್ಲಿಗೆ ಬಂದಿದ್ದೆ ಎಂದರು ಅವಳ ಜೊತೆಯೇ ನಿಂತು. ಹಿಂದಿನ ದಿನವೇ ಸಿದ್ಧಾರ್ಥ್ ಬಗ್ಗೆ ಅವಳ ಬಳಿ ಕೇಳಬೇಕು ಎಂದುಕೊಂಡಿದ್ದರವರು. ಆದರೆ ಕುಮುದಾಳ ತಂದೆ ಹನುಮಂತಪ್ಪ ಮನೆಗೆ ಬಂದಿದ್ದರಿಂದ ಮಾತನಾಡಲು ಆಗಿರಲಿಲ್ಲ. ಚೂರು ಗಂಭೀರ ವ್ಯಕ್ತಿ ಆತ, ಹಾಗಾಗಿ ಸಣ್ಣ ಭಯ ಇವರಿಗೆ. ಇಂದು ಕೂಡ ಹಾಗೆ ಆಗುವುದೇನೋ ಎಂದುಕೊಂಡು ಕುಮುದ ಬರುವ ಸಮಯಕ್ಕೆ ಸ್ಟಾಪ್ ಬಳಿ ಬಂದಿದ್ದರು. ಏನು ಮಾತಾಡಬೇಕಿತ್ತು ಅಮ್ಮ? ಕೇಳಿದ ಕುಮುದಾಳಿಗೆ ಅಂತಹ ವಿಷಯ ಏನಿರಬಹುದೆಂದು ಗೊತ್ತಾಗಲಿಲ್ಲ. ನಿನ್ನನ್ನು ಇಲ್ಲಿವರೆಗೂ ಬಿಟ್ಟು ಹೋಗೋ ಆ ಹುಡುಗ ಯಾರು? ಅವನ ಜೊತೆ ಬೈಕ್ ಮೇಲೆ ಬರ್ತೀಯಲ್ಲ, ಯಾರವನು? ಇಂದು ಅವಳು ಸಿದ್ಧಾರ್ಥ್ ಬೈಕಿನಲ್ಲಿ ಬಂದಿಲ್ಲವಾದರೂ ನೇರವಾಗಿ ಕೇಳಿದರು. ಬೆಚ್ಚಿತು ಹುಡುಗಿ ಕ್ಷಣ. 4 ವರ್ಷದಿಂದ ತಮ್ಮ ಪ್ರೀತಿಯನ್ನು ಅವರಿಂದ ಮುಚ್ಚಿಟ್ಟಿದ್ದಳಲ್ಲವೇ, ಈಗ ಅವರಿಗೆ ಗೊತ್ತಾಗಿದ್ದಾದರೂ ಹೇಗೆಂದು ಅವಳಿಗೂ ತಿಳಿಯಲಿಲ್ಲ. ಅವರು ನಿನಗೆ ಹೇಗೆ ಗೊತ್ತಮ್ಮ? ಭಯದಲ್ಲೇ ಕೇಳಿದಳು ಏನು ಎತ್ತವೆಂದು ಕೇಳದೆ. ಆ ಹುಡುಗ ನನಗೆ ಹೇಗೆ ಗೊತ್ತಾಗಬೇಕು? ಅವನು ನಿನ್ನನ್ನು ಇಲ್ಲಿವರೆಗೂ ಬಿಟ್ಟು ಹೋಗೋದನ್ನು ನಾನೇ ಈಗ 2 ಬಾರಿ ನೋಡಿದ್ದೀನಿ, ಅದಕ್ಕೆ ಕೇಳ್ತಿದ್ದೀನಿ ಅವನು ಯಾರು ಅಂತ ಎಂದರು. ಅವರ ಮಾತೇನೋ ಜೋರಾಗಿರಲಿಲ್ಲ, ಮಗಳ ಬಗ್ಗೆ ವಿಚಾರಿಸುತ್ತಿದ್ದರಷ್ಟೇ. ಅಮ್ಮ ಅವರು ತಡಬಡಿಸಿದಳು ಸತ್ಯ ಹೇಳಲಾಗದೆ. ಪ್ರೀತಿ ಗೀತಿ ಅಂತ ಏನೂ ಇಲ್ಲ ತಾನೆ? ಅವರಿಗೆ ಇದ್ದ ಅನುಮಾನವನ್ನೇ ಕೇಳಿದರು. ಅವರೇ ಕೇಳಿದಾಗ ಮುಚ್ಚಿಡುವುದೇ ಬೇಡವೆಂದು ಧೈರ್ಯ ಮಾಡಿ, ಅವರು ನಾನು ಪ್ರೀತಿಸಿದ್ದೀವಿ ಅಮ್ಮ, ಮದುವೆ ಆಗಬೇಕು ಅಂತನೂ ಅಂದ್ಕೊಂಡಿದ್ದೀವಿ ಎಂದು ಬಿಟ್ಟಳು. ಅವಳ ಮಾತಿಗೆ ಭಯಬಿದ್ದು ಮೊದಲು ಅತ್ತಿತ್ತ ನೋಡಿದರು ವನಜ. ಅವಳಾಡಿದ ಮಾತುಗಳು ತಮ್ಮ ಪರಿಚಯದವರ ಕಿವಿಗೆ ಬೀಳಲಿಲ್ಲ ತಾನೇ ಎಂಬಂತೆ. ಮರ್ಯಾದೆಗೆ ಅಂಜುವ ಜನ.
ಏನು ಮಾತಾಡ್ತಿದ್ಯಾ ಕುಮುದಾ ನೀನು? ಪ್ರೀತಿ ಅಂತಿದ್ಯಲ್ಲ, ನಮ್ಮ ಮರ್ಯಾದೆ ಬಗ್ಗೆ ಯೋಚನೆ ಮಾಡಿದೀಯಾ ತಾನೇ? ಆತಂಕದಲ್ಲೇ ಕೇಳಿದರು. ಯೋಚನೆ ಮಾಡಿದ್ದೀನಿ ಅಮ್ಮ, ಅದಕ್ಕೆ ಇನ್ನೂ ಓಡಿ ಹೋಗಿಲ್ಲ. ಸಿದ್ಧಾರ್ಥ್ ತುಂಬ ಒಳ್ಳೆಯವರು, ಅವರೇನು ಶ್ರೀಮಂತರಲ್ಲ, ನಮಗಿಂತ ಸ್ವಲ್ಪ ಸ್ಥಿತಿವಂತರು. ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ. ಮನೆಗೆ ಬಂದು ನಿಮ್ಮ ಜೊತೆ ಮಾತಾಡೋದಕ್ಕೂ ತಯಾರಾಗಿದ್ದಾರೆ. ನಾನೇ ಬೇಡ ಅಂತ ತಡೆದಿರೋದು. ಅಕ್ಕನ ಮದುವೆಗೆ ಮಾಡಿರೋ ಸಾಲ ಎಲ್ಲ ಮುಟ್ಟಿದ ಮೇಲೆ ನಮ್ಮ ಪ್ರೀತಿ ಬಗ್ಗೆ ನಾನೇ ನಿಮಗೆ ಹೇಳಬೇಕು ಅಂದ್ಕೊಂಡಿದ್ದೆ, ಆದರೆ ನಿಮಗೆ ತಿಳಿದು ಹೋಗಿದೆ ಎಂದವಳು ಎಲ್ಲವನ್ನೂ ಒಪ್ಪಿಕೊಂಡಳು. ಏನೂ ಮಾತನಾಡಬೇಕೆಂದು ತಿಳಿಯಲಿಲ್ಲ ವನಜಾರವರಿಗೆ. ಮಗಳ ಆಸೆಯ ವಿರುದ್ಧವೂ ಹೋಗಲು ಇಷ್ಟವಿಲ್ಲ, ಆದರೆ ಒಪ್ಪಲು ಮನಸ್ಸು ಬಿಡುತ್ತಿಲ್ಲ. ಏಕೋ ಕಸಿವಿಸಿ ಆಯಿತು. ಅವರ ತೊಳಲಾಟ ಅರಿತ ಕುಮುದ ಅವರ ಕೈ ಹಿಡಿದು, ಯೋಚನೆ ಮಾಡಬೇಡಿ ಅಮ್ಮ, ನಾನು ನಿಮಗೆ ನೋವಾಗುವಂಥದ್ದು ಏನೂ ಮಾಡೋದಿಲ್ಲ. ಒಂದ್ಸರಿ ನೀವು ಸಿದ್ದು ಜೊತೆ ಮಾತಾಡಿ, ಆಗ ನೀವೇ ಹೇಳ್ತೀರಾ ಒಳ್ಳೆ ಹುಡುಗನ ಆರಿಸಿದ್ಯಾ ಅಂತ. ನಮ್ಮ ಮೇಲೆ ನಂಬಿಕೆ ಇರಲಿ ಅಮ್ಮ ಎಂದಳು ಧೈರ್ಯ ತುಂಬಿ. ಏನೋ ನನಗೆ ಗೊತ್ತಾಗ್ತಿಲ್ಲ ಕುಮುದ, ಆದರೆ ನಿಮ್ಮಪ್ಪನಿಗೆ ಈ ವಿಷಯ ಎಲ್ಲ ಈಗಲೇ ತಿಳಿಯೋದು ಬೇಡ, ಹುಷಾರಾಗಿರು ನೀನು ಎಂದರು. ಹಾಂ ಅಮ್ಮ, ಇನ್ನೊಂದೆರಡು ತಿಂಗಳು ಅಷ್ಟೇ, ಸಿದ್ಧಾರ್ಥನ ಕರ್ಕೊಂಡು ಬಂದು ಅಪ್ಪನ ಹತ್ರ ಮಾತಾಡೋದಕ್ಕೆ ಹೇಳ್ತೀನಿ ಎಂದಳು. ಏನೂ ಮಾತನಾಡಲಿಲ್ಲ ವನಜ. ಬಾ ಈಗ ಮನೆಗೆ ಹೋಗೋಣ ಎಂದ ಕುಮುದ ಅವರ ಕೈ ಹಿಡಿದು ಧೈರ್ಯ ತುಂಬುತ್ತಲೇ ನಡೆದಳು ಮನೆಗೆ. ಇತ್ತ ಮನೆಗೆ ಬಂದ ಸಿದ್ಧಾರ್ಥನಿಗೆ ಶೋಭಾ ದುಡ್ಡಿಗೆಂದು ಗಂಟು ಬಿದ್ದಿದ್ದರು. ಹಣಕ್ಕಾಗಿ ಅವನ ಜೀವ ತಿನ್ನದಿದ್ದರೆ ಆ ಹೆಂಗಸಿಗೆ ಸಮಾಧಾನವೇ ಇರುವುದಿಲ್ಲ. ಅವನು ಬೈಕ್ ಬೇಕು ಅಂತಿದ್ದಾನೆ ಸಿದ್ದು, ಸ್ವಲ್ಪ ಹಣ ಕೊಡು ನೀನು, ಇಲ್ವಾ ಲೋನ್ನಲ್ಲಿ ಕೊಡಿಸು, ಪ್ರತಿ ತಿಂಗಳು ಹಣ ತುಂಬುವಂತೆ ಎಂದರು ಅವ ಬಟ್ಟೆ ಬದಲಾಯಿಸಿ ಕುಳಿತಾಗ. ಅವನಿನ್ನೂ ಓದ್ತಿದ್ದಾನೆ ಚಿಕ್ಕಮ್ಮ, ಈಗಲೇ ಯಾಕೆ ಅವನಿಗೆ ಬೈಕ್, ಅದೆಲ್ಲ ಬೇಡ ಎಂದನವ ಒಳ್ಳೆಯತನದಿಂದ ಯೋಚಿಸಿ. ಓದೋದಕ್ಕೆ ಬೈಕ್ ಕೊಡಿಸು ಅಂತ ಹೇಳಿದ್ದು ನಿನಗೆ ಎಂದರು ಕೋಪದಿಂದ ಅವ ನಿರಾಕರಿಸಿದಾಗ. ಅಮಿತ್ ಸಪ್ಪೆ ಮುಖ ಹೊತ್ತು ಅಲ್ಲಿಯೇ ನಿಂತಿದ್ದ. ಓದೋದಕ್ಕೆ ಬೈಕ್ ಯಾಕೆ ಬೇಕು? ಈ ಪ್ರಶ್ನೆನೆಲ್ಲ ನನಗೆ ಕೇಳಬೇಡ ಸಿದ್ದು, ಅವನಿಗೆ ಬೈಕ್ ಕೊಡಿಸ್ತೀಯೋ ಇಲ್ವೋ ಹೇಳು ನೀನು ಅಷ್ಟೇ ಜೋರು ಮಾಡಿ ಕೇಳಿದರು. ಇಲ್ಲ, ಅವನು ಬೈಕ್ ಕೊಡಿಸೋದಿಲ್ಲ. ಒಂದು ವೇಳೆ ಬೈಕ್ ಕೊಡಿಸೋದಿದ್ರೆ ಪ್ರತಿ ತಿಂಗಳು ಮನೆಗೆ ಕೊಡೋ ಹಣ ಕೊಡೋದಿಲ್ಲ ಅವನು. ನೀನೇ ತಗೊಳ್ಳೋದಾದರೆ ತಗೋ, ಹೇಗಿದ್ರೂ ಈಗ ಹಣ ಕೊಡ್ತಿದ್ದಾನಲ್ಲ, ಆ ಹಣನ ಬೈಕ್ ಲೋನ್ಗೆ ತುಂಬು. ಆಗ ತಾನೇ ಒಳಬಂದ ವಾಸುರವರು ಹೇಳಿದರು. ಅವರು ಬರದಿದ್ದರೆ ಸಿದ್ಧಾರ್ಥ ಒಪ್ಪಿಯೇ ಬಿಡುತ್ತಿದ್ದನೇನೋ ಶೋಭಾರವರ ಮಾತಿಗೆ. ಅವರ ಮಾತಿಗೆ ಪೆಚ್ಚಾದ ಶೋಭಾ, ಆ ಹಣದಿಂದ ಯಾಕೆ ಬೈಕ್ ಕೊಡಿಸ್ಬೇಕು ನಾನು? ಆ ಹಣ ಕೊಟ್ಟರೆ ಬಂಗಾರದ ಅಂಗಡಿಗೆ ಏನು ಕೊಡಬೇಕು, ಮನೆ ಹೇಗೆ ನಡೆಸಬೇಕು ಎಂದರು. ಅವ ಕೊಡುವ ಹಣ ಕಳೆದುಕೊಳ್ಳಲು ತಯಾರಿಲ್ಲ ಅವರು.
ಹಾಗಾದರೆ ಅವನು ಬೈಕ್ ಕೊಡಿಸೋದಿಲ್ಲ. ಈಗಲೇ ಅವನಿಗೆ ಬೈಕ್ ಬೇಡ. ಇನ್ನೂ ಓದ್ತಿದ್ದಾನೆ, ಓದು ಮುಗಿಲಿ, ಆಗ ನಾನೇ ಕೊಡಿಸ್ತೀನಿ ಎಂದರು ಸೋಫಾದಲ್ಲಿ ಕುಳಿತು. ಸಿದ್ದು ಮಾತನಾಡಲಿಲ್ಲ. ಯಾವಾಗಲೂ ಹೀಗೆ ಹೇಳ್ತೀರಾ ನೀವು, ಯಾರೂ ಬೈಕ್ ಕೊಡಿಸ್ಬೇಡಿ ನನಗೆ, ನಾನೇ ತಗೋತೀನಿ ಕೋಪದಲ್ಲಿ ಚೀರಾಡಿದ ಅಮಿತ್ ಹೊರನಡೆದ. ಟೀ ಮಾಡು ಶೋಭಾ ಎಂದರು ವಾಸು ಅಮಿತ್ ಬಗ್ಗೆ ತಲೆಕೆಡಿಸಿಕೊಳ್ಳದೆ. ನನ್ನ ಮಗ ಕೋಪ ಮಾಡ್ಕೊಂಡು ಹೋಗ್ತಿದ್ದಾನೆ, ಇವರಿಗೆ ಟೀ ಅಂತೆ, ಮಾಡೋದಿಲ್ಲ ನಾನು ಎಂದರು ಮುಖ ಊದಿಸಿಕೊಂಡು. ಸಿದ್ದು ಮಾತನಾಡದೆ ಮೇಲೆದ್ದು ನಡೆದ ಚಂದ್ರುನನ್ನು ಭೇಟಿಯಾಗಲು. ಆ ಕುಮುದಾಗೆ ತುಂಬ ಕೊಬ್ಬಿದೆ ಡ್ಯಾಡಿ, ನೋಡ್ತಿರಿ ಅವಳ ಕೊಬ್ಬನ್ನ ಹೇಗೆ ಇಳಿಸ್ತೀನಿ ಅಂತ ನಾನು ಎಂದಳು ಜಾಹ್ನವಿ ರಾತ್ರಿ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುಳಿತಾಗ. ಕುಮುದಾಳ ಮೇಲಿನ ಕೋಪ ರಾತ್ರಿಯಾದರೂ ಕಡಿಮೆ ಆಗಿರಲಿಲ್ಲ ಅವಳಿಗೆ. Don't worry ಜಾನು, ನನಗೆ ನಿನ್ನ ಕೆಪಾಸಿಟಿ ಗೊತ್ತಿದೆ. ಇನ್ಮುಂದೆ ನೀನು ಆಫೀಸಿಗೆ ಬಾ, ಎಲ್ಲ ಕೆಲಸನೂ ಕಲಿತ್ಕೋ, ಅವಳು ಬಾಸ್ ಆಗಿ ಕುತ್ಕೋ, ಆಗ ಅವಳಿಗೆ ಗೊತ್ತಾಗುತ್ತೆ ನೀನು ಎಷ್ಟು ಜಾಣೆ ಅಂತ ಎಂದ ಹರೀಶ್ರವರು ಮಗಳನ್ನು ಮಾತಲ್ಲೇ ಉಬ್ಬಿಸುತ್ತಿದ್ದರು. ಹಾಂ ಡ್ಯಾಡಿ, ತೋರಿಸ್ತೀನಿ ಆ ಸಿದ್ದುವಿನ ಹೆಸರು ತೆಗೆಯುತ್ತಿದ್ದವಳು ಬಾಯಿ ಮುಚ್ಚಿದಳು ತಕ್ಷಣ. ಏನಾಯಿತು ಜಾನು? ಕೇಳಿದರು ಹರೀಶ್. ಏನಿಲ್ಲ ಡ್ಯಾಡಿ, ನೋಡ್ಕೋತೀನಿ ಆ ಕುಮುದಾನ ಎಂದು ಮಾತು ಮರೆಸಿದಳು. ಸಿದ್ದುವಿಗೆ ತನ್ನನ್ನು ಹೋಲಿಸಿದ್ದಳಲ್ಲ ಕುಮುದ, ಅದರ ಬಗ್ಗೆ ಮಾತನಾಡುತ್ತಿದ್ದಳವಳು. ಆದರೆ ಅವನ ಹೆಸರು ತೆಗೆದರೆ ಅವರಿಬ್ಬರ ಪ್ರೀತಿಯ ಬಗ್ಗೆಯೂ ವಿಷಯ ಬರುವುದೆಂದು ಹೇಳದೇ ಹೋದಳು. ಕುಮುದ ಸಿದ್ದು ಪ್ರೀತಿಸುತ್ತಿರುವ ಹುಡುಗಿ ಎಂದು ಗೊತ್ತಾದರೆ ಅವಳ ಮೇಲೆ ಇವರು ಕರುಣೆ ತೋರುವರೇನೋ ಎಂಬ ಭಾವ ಇವಳಿಗೆ. ಯಾರು ಕುಮುದ? ಏನು ಮಾತಾಡ್ತಿದ್ದೀರಾ ನೀವಿಬ್ಬರು? ತಂದೆ ಮಗಳ ಮಾತು ಅರ್ಥವಾಗದೆ ಕೇಳಿದರು ಸೌಭಾಗ್ಯ. ಇದ್ದಾಳೆ ಮಮ್ಮ ಆಫೀಸ್ನಲ್ಲಿ ಒಬ್ಳು ಪೂರ್ ಗರ್ಲ್, ಆದರೆ ಕೊಬ್ಬು ಮಾತ್ರ ತುಂಬ ಇದೆ ಎಂದಳು ಊಟ ಮಾಡುತ್ತಲೇ. ಭಾಗ್ಯ ಅರ್ಥವಾಗದೆ ಗಂಡನ ಮುಖ ನೋಡಿದರು. ಹರೀಶ್ ಕಣ್ಣಲ್ಲೇ ಸುಮ್ಮನಿರುವಂತೆ ಹೇಳಿದರು. ನಂತರ ಅವರು ಎಲ್ಲವನ್ನು ವಿವರಿಸುವವರೇ. ನಾಳೆ ನೀನು ಬೇಗ ಬರಬೇಕು ಜಾನು ಆಫೀಸ್ಗೆ, ಇಬ್ಬರೂ ಒಟ್ಟಿಗೆ ಹೋಗೋಣ ಎಂದರು ಹರೀಶ್. ಹೇಗೋ ಏನೋ ಮಗಳು ಆಫೀಸ್ಗೆ ಬರಲು ಒಪ್ಪಿದ್ದಳಲ್ಲ, ಅದೇ ಖುಷಿ ಅವರಿಗೆ. ಓಕೆ ಡ್ಯಾಡಿ, ಬರ್ತೀನಿ ಎಂದವಳು ಊಟ ಮಾಡಿ ಕೋಣೆಗೆ ನಡೆದಳು. ಹರೀಶ್ ಮಗಳನ್ನು ದಾರಿಗೆ ತರಲು ಮಾಡಿದ ಉಪಾಯದ ಬಗ್ಗೆ ಭಾಗ್ಯರವರಿಗೆ ತಿಳಿಸಿ ಹೇಳಿದರು. ಮಾರನೇ ದಿನ ಎಂದಿನಂತೆ ಕುಮುದ ಆಫೀಸಿಗೆ ಬಂದು ತನ್ನ ಕೆಲಸದಲ್ಲಿ ತೊಡಗಿದ್ದಳು. ವನಜಾರವರಿಗೆ ತಮ್ಮ ಪ್ರೀತಿಯ ಬಗ್ಗೆ ತಿಳಿದಿದ್ದನ್ನು ಸಿದ್ದುವಿನ ಬಳಿ ಇನ್ನೂ ಹೇಳಿರಲಿಲ್ಲ ಅವಳು. ಸಂದೇಶದಲ್ಲೋ ಫೋನಿನಲ್ಲೋ ಮಾತನಾಡುವುದಕ್ಕಿಂತ ಎದುರಿಗೆ ಕುಳಿತು ಮಾತನಾಡಿದರಾಯಿತೆಂದು ಸಂಜೆ ಬೇಗ ಸಿಗುವೆನೆಂದು ಹೇಳಿದ್ದಳು ಸಿದ್ದುಗೆ. ಅವನು ಏಕೆಂದು ಪ್ರಶ್ನೆ ಮಾಡದೆ ಒಪ್ಪಿದ್ದ. ಈಗ ಇದಕ್ಕಿಂತ ಮುಖ್ಯವಾಗಿ ಅವಳು ಜಾಹ್ನವಿ ಇನ್ನೂ ಬಂದಿಲ್ಲವೆನ್ನುವುದರತ್ತ ಲಕ್ಷ್ಯ ಕೊಟ್ಟಿದ್ದಳು.
ಹರೀಶ್ರವರು ಬಂದಾಗ, ನನ್ನ ಮಗಳು ಬೇಗ ಏಳೋದಿಲ್ಲ ಕುಮುದಾ, ಬೇಗ ಬರ್ತೀನಿ ಅಂತ ಹೇಳಿದ್ಲು ನಿನ್ನೆ ರಾತ್ರಿ, ಬೆಳಗ್ಗೆ ಎಬ್ಬಿಸಿದ್ರೆ ಏಳಿಲ್ಲ, ಅವಳು ಬಂದಾಗ ನೀನೇ ವಿಚಾರಿಸ್ಕೊ ಎಂದಿದ್ದರು. ಆ ಸೋಮಾರಿ ಬೇಗ ಏಳುವವಳೇ ಅಲ್ಲ, ಪ್ರಪಂಚ ಮುಳುಗಿ ಹೋಗುತ್ತದೆ ಎಂದರು. ಇದನ್ನೇ ಬಳಸಿಕೊಂಡು ಜಾಹ್ನವಿಯ ಕಾಲೆಳೆಯಬೇಕೆಂದು ಕಾಯುತ್ತಿದ್ದಳು ಕುಮುದಾ. ಜಾಹ್ನವಿ ಆಫೀಸಿಗೆ ಬಂದಾಗ 11:30 ಆಗಿತ್ತು. ಎಂದಿಗಿಂತ ಗಂಟೆ ಮೊದಲು ಬಂದಿದ್ದಳಷ್ಟೆ. ಎಚ್ಚರವಾಗುತ್ತಲೇ ಆಫೀಸಿಗೆ ಹೋಗುವುದು ನೆನಪಾಗಿ ಅವಸರದಿಂದ ತಯಾರಾಗಿ ಬಂದವಳು ಕುಮುದಾಳಿಗೆ ಅಣಕಿಸಿ ಮಾತನಾಡಲು ದಾರಿ ಮಾಡಿಕೊಟ್ಟಿದ್ದಳು. ಕುಮುದಾಳ ಬಳಿ ಬಂದವಳೇ, ಗುಡ್ ಮಾರ್ನಿಂಗ್ ಹೇಳಬೇಕು ಅಂದಿದ್ದೆ ಅಲ್ವಾ ಕುಮುದಾ, ಇನ್ನೂ ಆಫ್ಟರ್ನೂನ್ ಆಗಿಲ್ಲ ನೋಡು ಇವತ್ತು ಎಂದಳು ತನ್ನ ಬ್ಯಾಗ್ ಟೇಬಲ್ ಮೇಲಿಡುತ್ತಾ. ತಡವಾಗಿ ಬಂದಿದ್ದರೂ ತೋರಿಸಿಕೊಳ್ಳದ ನಾಟಕ ಅವಳದ್ದು. ಇನ್ನು ಅರ್ಧ ಗಂಟೆ ಕಳೆದ್ರೆ ಆಫ್ಟರ್ನೂನ್ ಆಗುತ್ತೆ ಮೇಡಮ್, ಆದರೂ ಪರವಾಗಿಲ್ಲ, ಗುಡ್ ಮಾರ್ನಿಂಗ್ ಎಂದಳು ಕುಮುದಾ ಅವಳನ್ನೊಮ್ಮೆ ನೋಡಿ. ಅವಳಾಡಿದ ಮಾತಿಗೆ ಮುಖ ಊದಿಸಿದಳು ಜಾಹ್ನವಿ. ಅವಳ ಕೋಪ ಕಂಡ ಕುಮುದಾ, ನಿನ್ನೆ ನೀವು ನನಗೆ ಚಾಲೆಂಜ್ ಹಾಕಿದ್ದನ್ನು ನೋಡಿ ಎಲ್ಲಿ ನನಗಿಂತ ಮೊದಲೇ ಬಂದಿದ್ದೀರೇನೋ ಅಂದ್ಕೊಂಡು ಅವಸರದಲ್ಲಿ ಬಂದೆ ನಾನು. ಆದರೆ ನೀವು ನನ್ನ ಅರ್ಧ ಕೆಲಸ ಮುಗಿದ ಮೇಲೆ ಬಂದಿದ್ದೀರಾ ನೋಡಿ ಬೇಕೆಂದೇ ಎಂದಳು ಅಣಕಿಸುತ್ತಾ. ಏನೋ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಸಮಯ ಬೇಕಾಗಬಹುದು ನನಗೆ, ಈಗ ಏನು ಕೆಲಸ ಮಾಡಬೇಕು ಹೇಳು ಎಂದಳು ನಾಚಿಕೆ ಎನ್ನಿಸಿ. ಅಂತೂ ಇಂತೂ ಕೆಲಸ ಅನ್ನೋ ಪದ ಬಂತು ಅನ್ನಿ ನಿಮ್ಮ ಬಾಯಲ್ಲಿ. ಮಾತಲ್ಲೇ ಅವಳನ್ನು ಕಾಡುತ್ತಿದ್ದ ಕುಮುದಾಳ ತುಟಿಗಳಲ್ಲಿ ನಗು ಯಾವಾಗಲೂ ಇರುತ್ತಿತ್ತು. ಕುಮುದಾ, ಅಣಕಿಸಿದ್ದು ಸಾಕು, ಕೆಲಸ ಹೇಳು ಜೋರು ಮಾಡಿದಳು ಕಣ್ಣರಳಿಸಿ. ಓಕೆ ಮೇಡಮ್ ಓಕೆ ಎಂದವಳು ತನ್ನ 4 ಫೈಲ್ ಹಿಡಿದು, ತಗೊಳ್ಳಿ ಈ ಫೈಲ್ಗಳನ್ನ ನೋಡಿ ಮೊದಲು, ಇದರಲ್ಲಿ ನಿಮಗೆ ಏನು ಅರ್ಥ ಆಯಿತು ಅನ್ನೋದನ್ನು ಹೇಳಿ ಎಂದು ಅವಳಿಗೆ ಕೆಲಸ ಕೊಟ್ಟು ಕುಮುದಾ ಜಾಹ್ನವಿಯನ್ನು ತಯಾರಿ ಮಾಡುವ ಕೆಲಸಕ್ಕೆ ಮೊದಲ ಹೆಜ್ಜೆ ಇಟ್ಟಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.